ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಕೊಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಣಪತಿ ಸಮಿತಿಯ ಮುಖಂಡರುಗಳಿಗೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಒಕ್ಕಲಿಗರ ಸಭಾಭವನದಲ್ಲಿ ಕರೆಯಲಾಯಿತು. ಸಭೆಯಲ್ಲಿ ಕೊಪ್ಪ ವಿಭಾಗ ಪೊಲೀಸ್ ಉಪ ಅಧೀಕ್ಷಕರಾದ ಶ್ರೀ ಬಾಲಾಜಿ ಸಿಂಗ್ ಎಂಜೆ ಹಾಗೂ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ನವೀನ್ ಕುಮಾರ್, ಕೊಪ್ಪ ಪೊಲೀಸ್ ಠಾಣಾಧಿಕಾರಿ ಶ್ರೀ ಬಸವರಾಜ್, ಮೆಸ್ಕಾಂ ಇಲಾಖೆಯ ಜೆಇ ಸುಧೀರ್ ಪಟೇಲ್ ಹಾಗೂ ಎಇ ಶ್ರೀಕಾಂತ್ ರಾಥೋಡ್, ಪಟ್ಟಣ ಪಂಚಾಯಿತಿಯ ಕಿಶೋರ್ ಕುಮಾರ್ ಹಾಗೂ ತಾಲೂಕು ಅಧಿಕಾರಿಗಳು ಭಾಗವಹಿಸಿದರು. ಪ್ರತಿಷ್ಠಾಪನೆ, ಮೆರವಣಿಗೆ, ವಿಸರ್ಜನೆಗೆ ಸಂಬಂಧಪಟ್ಟಂತೆ ಆಯೋಜಕರು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮದ ಬಗ್ಗೆ ಸಭೆ ನಡೆಸಲಾಯಿತು. ಈ ವಿಚಾರವಾಗಿ ಕೊಪ್ಪ ಠಾಣಾಧಿಕಾರಿ ಬಸವರಾಜ್ರವರು ಗಣಪತಿ ಸಮಿತಿ ಮುಖಂಡರುಗಳಿಗೆ ಮಾಹಿತಿ ನೀಡಿದರು. ಸರ್ ನಮಸ್ತೆ. ಇವತ್ತು ಗಣಪತಿ ಹಬ್ಬದ ಪೂರ್ವಭಾವಿ ಸಭೆಯನ್ನು ಒಕ್ಕಲಿಗರ ಸಭಾಭವನದಲ್ಲಿ ಕರೆದಿದ್ರಿ. ಈ ವಿಚಾರವಾಗಿ ಮಾಹಿತಿ ಏನಾದರೂ ಸಿಗ್ಬೋದಾ ಸರ್?
ಎಲ್ರಿಗೂ ನಮಸ್ಕಾರ. ಈ ಕೊಪ್ಪ ಠಾಣೆ ವತಿಯಿಂದ ಎಲ್ಲ ಗಣೇಶನ ಏನು ನಮ್ಮ ಏರಿಯಾದಲ್ಲಿ, ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲಿ ಕೂರಿಸ್ತಾರೆ ಅವರೆಲ್ಲರದ್ದು ಒಂದು ಮೀಟಿಂಗ್ ಮಾಡಿದ್ವಿ. ಇಡೀ ತಾಲೂಕು ಆಡಳಿತನೇ ಭಾಗವಹಿಸಿತ್ತು. ಎಲ್ಲ EO sir ಬಂದಿದ್ದರು, ನಮ್ಮ DYSP sir ಇದ್ದರು, ಮತ್ತು ಎಲ್ಲ ಅಧಿಕಾರಿಗಳು, ಎಲ್ಲ ಏನು KB ಇರಲಿ, ಪಟ್ಟಣ ಪಂಚಾಯತಿ ಎಲ್ಲರೂ ಭಾಗವಹಿಸಿದರು. ಮುಖ್ಯವಾಗಿ ಈಗೇನೋ ರಾಜ್ಯ ಸರ್ಕಾರ ಈಗಾಗಲೇ ಏನು ಮಾರ್ಗದರ್ಶನಗಳು ಹೊರಡಿಸಿದೆ, ಅದರ ಪ್ರಕಾರವಾಗಿಯೇ ಗೌರಿ ಗಣೇಶ ಹಬ್ಬ ಆಚರಣೆ ಮಾಡಬೇಕಂತೇಳಿ ಎಲ್ಲರಿಗೂ ನಾವು ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಮುಖ್ಯವಾಗಿ ನಾವು ಏನಂತ ಹೇಳಿದ್ರೆ, ಈಗ ಸಿಂಗಲ್ ವಿಂಡೋ ಆಗಿದೆ ಪರ್ಮಿಷನ್ಗೆ. ನಾವು ಪಟ್ಟಣ ಪಂಚಾಯತಿಯಲ್ಲಿ ಸಿಂಗಲ್ ವಿಂಡೋ ಅಂದರೆ ಒಂದೇ ಇದರಲ್ಲಿ ಕೊಠಡಿಯಲ್ಲಿ ಎಲ್ಲ ಇಲಾಖೆಗಳಲ್ಲಿ ಇರ್ತಾರೆ, ಬೇಗ ಪರ್ಮಿಷನ್ ಸಿಗುತ್ತೆ. ವಿತಿನ್ ಅಪ್ಲೈ ಮಾಡಿದ್ರೆ 24 ಗಂಟೆ ಒಳಗಡೆ ಅವರಿಗೆ ನಾವು ಪರವಾನಗಿ ಕೊಡ್ತೀವಿ. ಎಲ್ಲ ಏನು ಈಗಾಗಲೇ ನಿಗದಿಪಡಿಸಿರ್ತಕ್ಕಂಥ 5 ಅಡಿ ಗಣಪತಿಗಿಂತ ಜಾಸ್ತಿ ಕೂರಿಸ್ಬಾರ್ದು, ಪರಿಸರ ಪ್ರೇಮಿಯಾಗಿರ್ತಕ್ಕಂಥ ಮಣ್ಣಿನ ಗಣಪತಿ ಕೂರಿಸ್ಬೇಕು, ಸಂಚಾರಕ್ಕೆ ಅಡ್ಡಿ ಆಗಲಾರ್ದಂಗೆ ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಶಾಮಿಯಾನ ಸಂಚಾರಕ್ಕೆ ಅಡ್ಡಿ ಆಗುವ ಹಾಕಿ ತೊಂದರೆ ಆಗಬಾರ್ದು, ಸಂಚಾರಕ್ಕೆ ಯಾವುದೇ ತೊಂದರೆ ಆಗಬಾರ್ದು, ವಿವಾದಾಸ್ಪದ ಜಾಗದಲ್ಲಿ ಯಾವುದೇ ಗಣೇಶ ಪ್ರತಿಷ್ಠಾಪನೆ ಮಾಡಬಾರ್ದು. 24x7 ಸಂಘಟಕರು ಏನು ಗಣೇಶನ ಹತ್ರ ಇರಬೇಕು, ಅದನ್ನು ಕಾಯ್ಕೊಳ್ಬೇಕು. ಆಮೇಲೆ ಮೆರವಣಿಗೆ ಇದಕ್ಕೆಲ್ಲ DJ ಅದಕ್ಕೆಲ್ಲ ಅವಕಾಶ ಇಲ್ಲ, ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಅದಕ್ಕೆ ಅವಕಾಶ ಇಲ್ಲ. ನಾನು ಮುಖ್ಯವಾಗಿ ನಮ್ಮ ಕೊಪ್ಪ ಸಾರ್ವಜನಿಕರಲ್ಲಿ, ಗಣೇಶನ ಪ್ರತಿಷ್ಠಾಪನೆ ಸಂಘಟಕರಲ್ಲಿ ನಾನು ಕೇಳ್ಕೊಂಡಿದ್ದಿಷ್ಟೇ, ದೇಶೀಯ ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡೋಣ. ಹೇಗೆ ದೇಶೀಯ ಅಂತ ಹೇಳಿದ್ರೆ, ನಮ್ಮೆಲ್ಲ ಕಲಾ ತಂಡಗಳಿದ್ದಾವೆ, ಚಂಡವಾದ್ಯ ಇದೆ, ಡೊಳ್ಳು ಕುಣಿತ ಇದೆ, ಆಮೇಲೆ ಲಾಸ್ಟ್ ಟೈಮ್ ಒಂದು ಶಿವನ ವೇಷ ಹಾಕ್ಕೊಂಡು ಅದ್ರ ಗಣಗಳದ್ದು ವೇಷ ಹಾಕ್ಕೊಂಡು ಬಂದಿದ್ದರು, ಅದು ಇದೆ. ಆಮೇಲೆ ನಾಸಿಕ್ ಡ್ರಮ್ಸ್ ಇದೆ. ಬೇರೆ ಬೇರೆ ಇಲ್ಲಿ ನಮ್ಮ ಲೋಕಲ್ ಸ್ಥಳೀಯವಾಗಿರ್ತಕ್ಕಂಥ ಒಂದು ಈ ಕಲಾ ತಂಡಗಳಿದ್ದಾವೆ, ಅವನ್ನ ಪ್ರೋತ್ಸಾಹ ಕೊಡಬೇಕು. ಯಾಕಂದ್ರೆ ದೇಶೀಯವಾಗಿ ಆಚರಣೆ ಮಾಡೋದಿದೆ, ಪಾಶ್ಚಾತ್ಯವಾಗಿ ಡಿಜೆ ಹಾಕ್ಕೊಂಡು ಕುಣಿದು ಪಣದು ಅದೆಲ್ಲ ಮಾಡೋದೆಲ್ಲ ಬೇಡ. ಈ ಕಲಾ ತಂಡಗಳಿಗೆ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಆಹ್ವಾನ ಮಾಡಿ ಕರೆಸಿ, ಲಾಸ್ಟ್ ಟೈಮ್ ಇಲ್ಲೆಲ್ಲ ಆಗಿದೆ, ಮಾಡಿಸಿದ್ದೀವಿ ಅದನ್ನು. ಅದನ್ನು ಮಾಡೋಣ. ಅವರ ಒಂದು ಈಗೇನು ಕಲೆ ಇಲ್ಲಂತಂದರೆ ನಾಶ ಆಗಿ ಹೋಗ್ಬಿಡುತ್ತೆ. ಅವ್ರಿಗೆ ಪ್ರೋತ್ಸಾಹ ಇಲ್ಲದೆ ಹೋದರೆ ಕಲೆ ನಾಶ ಆಗ್ಬಿಡುತ್ತೆ. ದೇಶೀಯ ಸಂಸ್ಕೃತಿ ಉಳಿಬೇಕು. ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆಯಲ್ಲ, ಭಾರಿ ದೊಡ್ಡ ಸಂಸ್ಕೃತಿ ನಮ್ಮದು, ಪ್ರಪಂಚಕ್ಕೆ ಒಂದು ಮಾದರಿಯಾಗಿದೆ. ಅದಕ್ಕೋಸ್ಕರ ಎಲ್ಲರೂ ನಿರ್ಧಾರ ಮಾಡಿದ್ದಾರೆ ದೇಶೀಯವಾಗಿ ಮಾಡಬೇಕು ಅಂತೇಳಿ, ದೇಶೀಯ ಸಾಂಸ್ಕೃತಿಕವಾಗಿ ಮಾಡಬೇಕಂತೇಳಿ. ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ, ಅವ್ರ ಮನೆಗೊಂದು ಏನೋ ಒಂದು ಸಹಾಯ ಆದಂಗೆ ಆಗುತ್ತೆ, ಒಂದು ಉಪಹಾರ ಆಹಾರಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ, ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ, ಕಲೆನೂ ಉಳಿಯುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಅದನ್ನೇ ಪರಿಸರ ಸ್ನೇಹಿಯಾಗಿ ಆಚರಣೆ ಮಾಡಬೇಕಂತ ಹೇಗೆ ನಾವು ಹೇಳ್ತೀವಿ ಗೌರಿ ಗಣೇಶ ಹಬ್ಬನ, ದೇಶೀಯವಾಗಿ, ದೇಶೀಯ ಸಾಂಸ್ಕೃತಿಕವಾಗಿ ನಮ್ಮ ಭಾರತೀಯ ಸಂಸ್ಕೃತಿ ತಕ್ಕಂಗೆ ಆಚರಣೆ ಮಾಡೋಣ ಅಂತ ನಾ ಎಲ್ಲ ಹೇಳಿದ್ದೀನಿ. ಅದಕ್ಕೆಲ್ಲ ಸಂಘಟಕರು ಒಪ್ಕೊಂಡಿದ್ದಾರೆ. ಇದೇ ವಿಶೇಷತೆ ಕೊಪ್ಪ ಶಾಂತಿ ಸಭೆಯಲ್ಲಿ ಮುಖ್ಯ ವಿಶೇಷತೆ ಏನಂದರೆ ದೇಶೀಯವಾಗಿ ಆಚರಣೆ ಮಾಡೋದು. ಯಾರು 100% ದೇಶೀಯವಾಗಿ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡ್ತಾರೆ, 5 ಸಂಘಟಕರಿಗೆ 5 ಗಣೇಶ ಪ್ರತಿಷ್ಠಾಪನಾ ಸ್ಥಳಗಳನ್ನು ಗುರುತಿಸಿ ಅವರಿಗೆ ನಾನು ಗಣೇಶ ಹಬ್ಬ ಮುಗಿದ ನಂತರ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸಹ ಮಾಡ್ತೀವಿ. Thank you.